ಗೀತಾ ದೊಡ್ಮನೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದವರು. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಆಂಗ್ಲ ಸಾಹಿತ್ಯದಲ್ಲಿ ಪದವಿ. ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಬರೆದ ಲೇಖನಗಳು ಮತ್ತು ಕಾವ್ಯರಚನೆಗಳು ಬಹುತೇಕ ಪತ್ರಿಕೆ ಮಾಧ್ಯಮಗಳಲ್ಲಿ ಪ್ರಕಟಗೊಂಡಿವೆ. ಅಕ್ಷರ ಚೈತನ್ಯ ಕವನ ಸಂಕಲನ, ಗೋಮಹತಿ ಕಿರುರೂಪಕ ಅವರವರ ಭಾವಕ್ಕೆ ಸಂಪಾದಿತ ಕೃತಿ. ಹರಿಯುವ ತೊರೆಗೋ ನದಿಗೋ ಮುಂದೆಲ್ಲೋ ಸಾವಿರಾರು ಮೈಲಿ ದೂರದ ಸರೋವರವನ್ನು ಸಮುದ್ರವನ್ನು ತಾನು ಸೇರಲಿದ್ದೇನೆ ಎನ್ನುವುದು ಬಿಲ್ಕುಲ್ ಗೊತ್ತಿರುವುದಿಲ್ಲ. ಇಕ್ಕೆಲದ ದಂಡೆಗಳೊಂದಿಗೆ ನೆಂಟಸ್ತನ ಕುದುರಿಸುತ್ತಾ ಪ್ರವಹಿಸುವುದೊಂದೇ ಅದಕ್ಕೆ ಗೊತ್ತು. ಹರಿವೇ ಅರಿವು. ಗೀತಾ ದೊಡ್ಮನೆ ಅವರ ಕವಿತೆಗಳು ಗೊತ್ತಿದೆ, ಗೊತ್ತಾಗುತ್ತಿದೆ ಎಂಬ ಭಾಸವನ್ನು ಹುಟ್ಟಿಸುತ್ತಲೇ ಗೊತ್ತಿಲ್ಲದ ವಿಸ್ತಾರದ ಕಡೆಗೆ ತುಳಿಯುತ್ತವೆ. ಇಲ್ಲೇ ಇರುವ ಕಣ್ಣಿಗೆ ಕೈಗೆ ಎಟುಕುವ ಮದರಂಗಿ, ಮೀಂಗುಲಿಗ, ಇಬ್ಬನಿ ಮುಡಿದ ಹುಲ್ಲುಗರಿಕೆ, ಕನ್ನಡಿ ಗೂಡುಗಳ ಮೂಲಕವೇ ಅಲೌಕಿಕವನ್ನು ಅನುಭವಿಸಲು ಯತ್ನಿಸುವ ಜಂಗಮತನ ಗೀತಾರ ಕವಿತೆಗಳ ಸಹಜ ಲಕ್ಷಣವಾಗಿದೆ.